ಇವತ್ ಯಾರ ಮಕ್ಕೊಂಡ್ರ ಇಟ್ಕೋರಿ, ಅವ್ರ ಲವ್ವರ್ ಮೇಲೆ ಆನೆದಿತ್ತ. ಎಲ್ಲಾರು ಎಚ್ಚರ ಇರ್ಬೇಕು ಇವತ್ತು. ನಾ ಮೇಸಾಕ ಹೊಂಟೀನು ಎಮ್ಮಿ, ಭೀಮ್ಯ ಕರಿ ಬ್ಯಾಡೋ ನೀ ನನ್ನ ಕೆಮ್ಮಿ, ಹಾಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡೋ ನೀ ಸೊನ್ನಿ, ಮಣ್ಣಿ ಜಾಲಿ ಕಂಟ್ಯಾಗ ಕಳಸಿನ ಗೊಮ್ಮಿ, ನಾ ಮೇಸಾಕ ಹೊಂಟೀನೋ ಎಮ್ಮಿ, ಮಾಮ ಕರಿ ಬ್ಯಾಡೋ ನೀ ನನ್ನ ಕೆಮ್ಮಿ, ನಾ ಮೇಸಾಕ ಹೊಂಟೀನೋ ಎಮ್ಮಿ, ಭೀಮ್ಯ ಕರಿ ಬ್ಯಾಡೋ ನೀ ನನ್ನ ಕೆಮ್ಮಿ, ಆಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡೋ ನೀ ಸೊನ್ನಿ, ಆಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡೋ ನೀ ಸೊನ್ನಿ. ದೋಸ್ತನ ಇಲ್ಲಲ್ಲ ಮಾಮ, ಓ ಕೊಡ್ರೆ, ಓರ ಕೊಡ್ರಿ. ಮನಿ ಕಬ್ಬಿನ ಪಡ್ದಾಗ ಕಳಸಿನ ಗೊಮ್ಮೆ, ಹಠಾಸ ಬಂಟಿ ಘಟ, ಹಠಾಸ ಬಂಟಿ ಘಟ.
ನಡೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ್ ಜಾತಿ ಮಗ ಅಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ ಯಾರಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ನಿಮ್ಮಪ್ಪ ಅದಾನಲ್ಲ, ಯಾರಂಜಿಕೆ ನನಗಿಲ್ಲ. ನಿಮ್ಮಪ್ಪ ಅದಾನಲ್ಲ, ಯಾರಂಜಿಕೆ ನನಗಿಲ್ಲ.
ಯಾರ ಅಂಜಿಕೆ ನನಗಿಲ್ಲ,
ನಿಮ್ಮಪ್ಪಂದು
ಹಿಂಗ ಎಟ್ರ ಮಾಡಿ ಅನ್ಬೇಕು.
ಎಳತನ ಹೊಡಿ, ಅಲ್ಲೇ ರೊಟ್ಟಿಲ್ಲ ಇಲ್ಲೇ ರಾತ್ರಿ ನೋಡಮ್ಮ ಎಲ್ಲ ಪತ್ರ ಕುಡಿಯೋದಿಂದ.
ಮತ್ತ ಹಂಗ ಚಟ ಮಾಡಿ ಮಾಡಿ ಮುಂದೆ ಬಂದ್ ನಿಂತೈತಿ ಅದು.
ಏ ಇಲ್ಲಿ ಕೇಳುವ, ನಿನ್ನೆ ಹಿಡಿದು ರೊಟ್ಟಿ ಕೊಟ್ಟಿಲ್ಲ ಹೋಯಪ್ಪ ಮನೆಗೆ, ಇವತ್ತು ಎಷ್ಟು ಜಾಡಿಸಿ ಜಾಡಿಸಿ ಇವತ್ತು
ಗೊತ್ತೆರ ಮಟ್ಟ ಎಬ್ಸದೈತಿ ಚಾಡ್ಸದೈತಿ, ಎಬ್ಸದೈತಿ ಚಾಡ್ಸದೈತಿ, ಎಬ್ಸದೈತಿ ಚಾಡ್ಸದೈತಿ. ಕೇಳ್ತ ಕೇಳ ಹಂಗಾರ ಮಾಮ.
ಪೇಚೆ ಬೇರೆ ಅವು. ಹಾ ಬಿಡು.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ್ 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 ಪಟ್, ಗಾಡಿ ಪಟ್ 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 ಪಟ್, ಗಾಡಿ ಪಟ್ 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 ಪಟ್. ಮಾಮ, ಓಯ್ ಮಾಮ, ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಾಡ ದಾಡ ದಾಡ, ಮನದಾಗ ಕೈತಿ ದಾಡ ದಾಡ ದಾಡ.
ಹಾ ಬುಚ್ ಬುಚ್.
ಏ ಮಾಮ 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 ಬುಲೆಟ್ ಮಾವ ಮಾವ, ಏ ಮಾವ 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 ರಮಣ ಮಾವ.
ಎಲ್ಲೆದಳಕಿ ಎಲ್ಲೆದಳೋ ನನ್ನ ಹಲಕಟಲವ್ವರ, ಅಕ್ಕಿ ಸಲುವಾಗ ಚಾಲು ಎಟ್ಟನು ನನ್ನ ಹಳೆ ನಂಬರ. ಎಲ್ಲೆದಳಕು ಎಲ್ಲೆದಳೋ ನನ್ನ ಹಲಕಟಲವ್ವರ, ಅಕ್ಕಿ ಸಲುವಾಗಿ ಚಾಲು ಎಟ್ಟನ 333 ನಂಬರ.
ಕೈ ಕೊಟ್ಟು ಹೋಗ್ಯಾಳ ಅನಸ್ತೈತಿಲ್ಲ.
ಸತ್ಯನೇ ಇಲ್ಲ.
ಎಲ್ಲ ಹೋಗ್ಯಾಳಾಕಿ.
ಮತ್ತ 25 ಫಿಕ್ಸ್
25 ಫಿಕ್ಸ್.
ಬಿಡಲೇ ಇಲ್ಲ.
ಏ ಆಮೇನ್ ಬಿಡ, ಹಿಡ್ಕೊಂಡಿಲ್ಲ ಬಿಡಾಕ.
ಅಲ್ಲ
ನೀನು ಕೊಡಬಾ ಇದ್ರ ಹಿಡ್ಕೋತಾನ.
ಇರದೆ ಎಡ್ಡೆ ಎಕರೆ ಅದ ಏನಾತ ಆತ್ಮ
ಕೈ ಕೈ ಏನ ಬಸ್ತೀನಿ ಕೇಳ.
ಯಾರು ಹಾ ಕಿಲ್ಲ
ಪೂಚ ಬೇ ಪೂಚ.
ಚುಪ್ಪೈಟ್ ಬೇ ಚುಪ್ಪೈಟ್.
ಕಾಕನು ಹಿಂದಿ ಅಡ್ಡಕ್ಕೆ
ಲೇ
ಬಿಡಬೇಡ ಸೊಟ್ಟಿ.
ಲೇ ಚೊಪ್, ನನಗೆಲ್ಲ ಅನ್ನ, ನನಗೆ ಗಿಟ್ಟಿ ಮಾತ್ರ ಅನ್ಬೇಡ. ಗಿಡ್ಡಿ ಅಂದಿ ನನಗೆಲ್ಲ ತರ ಎಲ್ಲೆಲ್ಲೆಲ್ಲ ಬೆಂಕಿ ಹತ್ತತ್ತ. ಇದು ಲಾಸ್ಟ ಯಾವ್ರ ಗಿಡ್ಡಿ ಅಂದ್ರಿ ಅವನ ಗೆಡ್ಡಿ ಬಾಯ್ತಾಣ ನೋಡು. ತಮ್ಮ ಗದ್ದಲದಾಗ ಬಂದು ಸಿಕ್ಕಿದ ಮಾವ, ಆಗೋದು ಮೈ ಕೈ ನೋವ, ತಡೆಯಕ ಆಗೋದಿಲ್ಲ ನೋವ. ಗದ್ದಲದಾಗ ಬಂದು ಸಿಕ್ಕಿದ ಮಾವ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ಗಿಡ್ಡಿ ಬರತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ.
ಅವೇನ ಪುಗ್ಸಟ್ಟಿ ಹಾಡ್ತಾನ ನೀವು ಜಾಡ್ಸಾಕ್ ನಿಂತಾರನ? ಲೇ ನಿನಗ 10 ಸಲ ಮಾಮ ಅಣ್ಣನ್, 10 ಸಲ ಆಕಿ 20 ಸಲ ಆತನ.
ಹಾ
ಒಟ್ಟ ಗಿಡ್ಡಿ ಒಟ್ಟಕ ಎಲ್ಲ 20 101 ಸಲ ಆತನ.
21 ಸಲ ನೋಡಮ್ಮ,
ಆದ್ರ
101. ಏ ಒಂದ್ ಮಿನಿಟ್, ಬಡಿ ಬೇಡ, ಬಾಳ್ ಬೇಡ ಅಂತ.
ಗಿಡ್ಡಿ ಮಾತ್ರ ಅನಬೇಡ.
ಹಾ
ಗಿಡ್ಡಿ ಅಂದ್
ಬರಿ ಬರಿ ತಂಪಗ ಕಬ್ಬಿನ ಹಾಲು ಬಂದದ್ರಿ.
ಇಲ್ಲಿದ್ದದ್ದು ಎಲ್ಲ ಸಿಂಗಲ್ ಆಗಿ ಸಾಯ್ತಾರ ನೀವು.
ಏ ಒಳತನು ಇವತ್ತ ಶುಕ್ರವಾರದ ಒಳತನು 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 ನಮ್.
ನಾ ಯಾರ ಆಣಿ ಹಾಕಿ ನೋಡ್ತಾನ.
ಏ ನೀ ಡಬಲ್ ಗೇಮ್ ಹೊಡಿಬೇಡ ಯಪ್ಪ, ಸಹಿತವು ನೀ ಒಳತನು ಬೆಳತನ ಉಸುಕ್ ತುಂಬಿ ಬಂದವ ಕಾಕಗಳು. ನೀ ಒಳ
ನನಗ್ ಯಾವ ಗಿಡ್ಡಿ ಅಂತಾನ ಅವಂದ್ರ ಬ್ರೇಕಪ್. ನನ್ನ ಬಾಯಿ ಕರಗಾಲ ಐತಿ. ಹಂಗಾರೆ ಎಲ್ಲಾರು ದಿವಸ ವಿಡಿಯೋ ಸನ್ನಿ ವಿಡಿಯೋ ನೋಡಿ ನೋಡಿ ಬರಗೆಟ್ರಿ ನೀವು.
ನಡ್ರಿ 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 ಅಲ್ಲಿ ಒಳ ನೀವ್ ಹೋದ್ರು
ಬರಿ ಬರಿ ತಂಪಗ ಕಬ್ಬಿನ ಹಾಲು ಬಂದದ್ರಿ.
ನೀ ಯಾವ ಆಯ್ ಮುಚ್ಕೋ ಬಾಯ್.
ನಡ್ರಿ ನಡ್ರಿ.
ಯಾವ ಏನ
ಏ ಇಲ್ಲಿ ಕೇಳು, ಎಲ್ಲಿಂದ ಬಂದಾರ ಮಾಮಗಳು ಗೊತ್ತನು? ಸುಮ್ ಅಂದಾಜ್ ಅಂದಾಜ್ ತೀನ್ ಜಿಲ್ಲಾದಿಂದ ಆಯ ತಿಳಿತಿಕ.
ಎಲ್ಲಿಂದ ಬಂದಾರ? ನ್ಯಾಮ ಹಾಗಾಗ ಬಂದಾರ ಅವ್ರು.
ಏ ಇಲ್ಲಿ ಕೇಳು, ಇಲ್ಲಿ ಜರ ಮಾಡಗ್ಯದ ಚಿಕ್ಕಿ ಬಿದ್ದು ನಿನ್ನ ಚೊಕ್ಕೆ.
ಒಬ್ಬೊಬ್ಬಗ ಬಾ ಒಬ್ಬೊಬ್ಬಗ.
ಏ ಇಲ್ಲಿ ಕೇಳು.
ನಾ ಯಾರು ತಿಳಿದಿಲ್ಲ ಅಂದ್ರ ಜರ ಕೇಳ.
ಹಾ,
ನಾನು ಪಕ್ಕ ಜರ ಜವಾರಿ ಶಿರೋಳ್ ಪೀಸ್ ಅದೀನಿ. ಹಾಗರತ್ತೆ ತಿಳಿದೇನು? ಒಬ್ಬೊಬ್ಬ ಅಲ್ಲ 10 ಮಂದಿ ಮಂದಿ ಸೊಂಟದ ಮೇಲೆ ಕೂತ್ರು ಬೆಂಡ್ ಆಗಾಗಿಲ್ಲ. ಅದು ಒನ್ಲಿ ಪಕ್ಕ ಉಕ್ಕ ಉಕ್ಕ.
ಸಿರೋಳ ಪೀಸ ಬಾಳ ನೈಸ, ಸಿರೋಳ ಪೀಸ ಬಾಳ ನೈಸ, ಮಾಡ್ತಾಳಗಳಕಿ ಜೊಳ ಚುಮ್ಮೂರಿ ತರವಾಕಿ, ಜೊಳವ ಚುಮ್ಮೂರಿ ತರವಾಕಿ, ತಿಂಬಿನ್ಯಾಗ ಬಾಳ ಸುತ್ತ ಈ ಪಿಗರ, ಏಲಿಕ್ಕೆ ಗೊಯ್ಯಾರ ಏನಿ ಸರಿ ದೂರ ನಾ ಸರದಾರ, ನೋಡಿ ಬಿಡ್ತೀನಿ ಕಿಚಿಗರ, ನೋಡಿ ಹಾರೈತಿ ನನ್ನ ಖಬರ, ಸಿರೋಳ ಪೀಸ ಬಾಳ ನೈಸ.
ಹತ್ತೈತಿ ತಂಡಿ ಬಿಸಣಿನ ಗೊಂಡಿ ಬಯಗ ಇಡತೇನ ಉಂಡಿ. ಓ ಏನ ಮಾಮ ನಿನ್ನ ತೆಂಡಿ. ಹತ್ತೈತಿ ತಂಡಿ ಬಿಸಣಿನ ಗೊಂಡಿ ಬಯಗ ಇಡತೇನ ಉಂಡಿ. ಓ ಎಷ್ಟ ಮಾಮ ನಿನ್ನ ತೆಂಡಿ.
ಸಂಜಿಗೆ ಬರ್ತೀನಿ ತಿಳಿಯ ಹುಡುಗಿ ಬೇಡತೆ ಬಂದರ ಬಳೆಯ, ಅತೀತ ಮೆರಗ ಮಳೆಯ ಹುಡುಗಿ ಹಚ್ಚಿದ ಚಿಮಣಿ ಕಳೆಯ, ಬಂಗಾರ ಬಳ್ಳಿ.
ಸಂಜೆಗೆ ಬರ್ತೀನಿ ತಿಳಿಯ ಹುಡುಗಿ ತಿಳಿಯತ ಬಂಗಾರ ಗಿನಿಯ, ಹತ್ತೆತ್ತಿ ಮಿರುಗ ಬಳಿಯ ಗೋರಿ ಹತ್ತಿದ ಚಿಮಿಯ ಕಳಿಯ, ಏಕ ಮಳ್ಳಿ ಯಾತಕ ಬೇಕ ಮಳ್ಳಿ ಬಂಗಾರ ತಾಡಿ ಬಾರಲೆ ಹುಚ್ಚ ಬಳ್ಳಿ ಬಾವಳ್ಳಿ.
ಏ ಸುಮ್ಕುಡ್ರ.
ಮನೆ ಬರ್ತೈತ್ರಿ.
ಇಂಥ ಸ್ಲೋ ಮೋಷನ್ ಸಾಲಲ್ಲ ಮಗ, ಒನ್ಲಿ ದಡಲ ಪಡಲ ಇರ್ಬೇಕು.
ತೊಡಲ ಪಡಲ.
ಬರ್ರಿ ಬರ್ರಿ, ತಂಪಗ ಕಬ್ಬಿನ ಹಾಲು ಬಂದದ್ರಿ.
ಏ ಕಬ್ಬಿನ ಅಲ್ಲಿ ಬೇಡ, ಕುಡ್ದು ಕುಡ್ದು ದನಿ ಹೋಗಿ ಸುಮ್ಕೊಡ್ರೆ. ದೋಸ್ತ ಇಲ್ಲಿ ನಾ ಹೇಳ್ತೀನಿ ಕೇಳ.
ಹಾ ಹಾ,
ಬಯ್ಯಾನ್ ಹೆಂಡ್ತಿಗಂತಾರ ಬಾಬಿ, ಬಯ್ಯಾನ್ ಹೆಂಡ್ತಿಗಂತಾರ ಬಾಬಿ. ನಮ್ಮ ಮಾಮನ ಮೇಯಾಗೈತಿ ಬಾಳ ಚರ್ಬಿ, ಮಾಮನ ಮೇಯಾಗೈತಿ ಬಾಳ ಚರ್ಬಿ. ನಾವು ಏನೇ ಇದ್ರು ಓನ್ಲಿ RCB.
ಇದು ಭಾರಿ ಅದ ಗಡಿ.
ಯಾರಾದಿರನ RCB fans? ಏ ಸಕಾಶ ಮರ್ರ ಬಡದಿರಲ್ಲದ ಈ ಸಲ ಕಪ್ಪ
ನಿಂದೆ ಏ ಈಕೆ ಕೊಟ್ಟು ಬಿಡ್ರ ಸುಮ್ಮನೆ ನಮಗೆ ಯಾಕ ಆ ಚಾಪರ ಕಪ್ಪ ಇರ್ತಾವ ಹೋಗಿ ಕೊಟ್ಟು ಬಿಡ್ರಿ.
ಅಲ್ಲ. ಏ ಇವ್ರು ತುರ್ಕಲಿ ಅಲ್ಲ ಅದ ನೋಡೋದು.
ಸುಮ್
ಈ ಸಲ ಕಪ್ಪ
ತೊಳಿತಿ.
ಕಪ್ಪು ನಮದ, ಮುಂದ ಕೂತ ಮಾಮಗಳು ನಮ್ಮವ್ರ.
ಆ ಇದು ಹೊಡಿಬೇಕಿಲ್ಲ ಏಕ ನಂಬರ ಕಪ್ಪನ ನಾವು ಬೇರೆ ತಗೊಂಡ್ರ.
ಯಾವ ಸಲ
ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ ಮೂರು ಹೊತ್ತ ಪೂಜಾ ಮಾಡುವೆ. ಬುಲ್ಬುಲ್ ಪೂಜಾರಿ ನಾನಾಗುವೆ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಆಗುತ್ತೈತಿ ಮನದಾಗ.
ಬಿಡಬಾ ಬಿಡಬಾ.
ಹೋಗು ನಡಿ ಕಬ್ಬಿನ ಪಡದಾಗ.
ಇವತ್ತ ಇಲ್ಲಿ ಕೇಳು, ತಾಯಿ ವಾರ ಇವತ್ತು ನಾವೇನು ಹಂತ ಏನು ಮಾಡಪ್ಪಿಲ್ಲ. ಏನಿದ್ರು ಬೆಳಿಗ್ಗೆ 8 ಬಜೆಗೆ 9 ಬಜೆ ತಿಳಿತ್ಕಾ ಮಾಡ್ಬೇಕು ಕೃಪೆದಾಗ ಬಾ.
ಏ
ಐಸ್ ಕ್ರೀಮ್ ತಿಂತ್ರಿ?
ನಮಗ 6 ಗಂಟೆ 6 ಗಂಟೆ ಮೇಲ್ಪಟ್ರ ನಮಗ ಸೊಗಸಿರುಲ್ಲ, ನಮಗ ಸಟ್ಟು ಆಗುಲ್ಲ.
ಇದೇನು ಬಿಡ್ಲಿಕ್ಕೆ ಹೋಯ್ದು ಲಪ್ತಿ ಬಾರ.
ಏನಾದ್ರ ರಾತ್ರಿ ಅಟ್ಟ ಗಬ್ಬು ಗುಬ್ಬು ಗಬ್ಬ ಗಬ್ಬು ಗುಬ್ಬು ಗಬ್ಬ. ನಿನಗ ಅನ್ಕೊಂಡ್ ನೀಗಂಗಿಲ್ಲ, ನಿಂದ ಬಾಳ ದೊಡ್ಡದೈತಿ. ನಿಮ್ ಊರಾಗ ಜವಾರಿ ಹುಡುಗರು ಇದ್ದು ಅಂದ್ರ
ಏ ಏ ఇక్కడ రానా తీసుకోనా అమ్మ దాంట్లో వెళ్ళకోనా
ಅವ್ರ ಕನ್ನಡ ಕುಚ
ಕಾಹು ಕಾಹು ತ್ರಕ ಹೋನಾನ ಅಮ್ಮ ದಾಂಟ್ ಇಲ್ಲಕ್ಕೆ ಹೊಸ್ಕನ ಬರ್ಲಿಲ್ಲ. ಅವು ಬರೀ ಹೊಳೆದಂಡಿ ಮಾತ್ರ ಬರ್ತಾವು.
ಯಾಕ ಜವ
ನೀ ಗಬ್ಬು ಗಬ್ಬು ಗಬ್ಬಕ್ ಅಂದ್ ನೋಡು, ನಮ್ ಗಡಗಳು ಹೆಂಗ್ ಮಾಡ್ತಾವ ಗೊತ್ತನು?
ಹೊಡೆಗೆ ಹೆಚ್ಚಿಗೆ.
ಹೊಕ್ಕಕ್ಕ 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 ಹೊಕ್ಕಕ್ಕ. ಇದು ಡಾಮ್ಚಿಕ ಡಾವ್ ಹೈ.
ಹೊಟ್ಟೆ ಮನೆ ಬರ್ತದ.
ಮತ್ ಇನ್ನ ಏನೇನ್ ಮಾಡ್ತಾರ ಹೇಳಲ್ಲ ಒಮ್ಮೆ.
ಹಿಂಗ್ಯಾಕ ನಿನ್ನ ಅಬ್ರು ಕಳಿತಲ್ಲ, ನಿನ್ನ ಅಬ್ರು ಕಳಿತದಿಲ್ಲ ನಂದು.
ಏಗಪ್ಪ ಹೊಕ್ಕಕ್ಕ ಹೊಕ್ಕಕ್ಕ ಮಾಡ್ತಾರ ಅಂತೇನ ಅವ್ರು?
ನೀ ಗಬ್ಬು ಗಬ್ಬು ಗುಬ್ಬಕ್ ಅಂದಲ್ಲ.
ಇಲ್ಲ ಇಲ್ಲ, ಅವ್ರು ಹೊಕ್ಕಕ್ಕ ಹೊಕ್ಕಕ್ಕ ಮಾಡ್ತಾರ, ಉಪ್ಪ ಚಿನ್ನಕತ್ತಿರ್ತಾನ. ಅವ್ರದ್ದು ಹಿಡ್ದ ಚಿಕ್ಕಲಕ್ಕ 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 ಮಾಡಿ ಕೈ ಬಿಡ್ತಾನ.
ಅಲ್ಲೇ ನೋಡ್ತಿ, ಇಲ್ಲಿ ಇಲ್ಲಿ ಇಲ್ಲಿ.
ಕಾಕ ಏ ಫಿರೋಜಾ, ಇದು ಎಲ್ಲಿದ ಬಂತು? ಇದು ಆಟ ಪಂಚ ಸೋಳ ಟೈರ್ ಅದು. ನಮ್ಮ ಕೈಲಿ ಪಂಚರ್ ತೆಗೆದಾಗಲ್ಲ. ಬಾಸರ್ ಹಗ್ಗೇರಿ ಸಿತ್ತ ಲಾಸಾಗಿ ಪಂಚರ್ ಸಂತ್ಯ ಇಲ್ಲ ಗುಂಡ್ಯ.
ನಾ ಆಗ ಹೇಳಿಲ್ಲ. ಲೇ,
ಇದು ಆಟ ಪಂಚ ಸೋಳ ಟೈರ್ ಅದಪ್ಪ. ಈಗ ಓಂ ನಮ ಶಿವಾಯ.
ನಾ ಆಗ ಹೇಳಿನಿ, ನಿಂದ ಬಾಳ ಸಣ್ಣದೈತಿ, ನಿನಗ ನೇಗಂಗಿಲ್ಲ. ಅದಕ್ಕ ನೀವು ಊರಾಗಿನ ಹುಡುಗರು ಕಳ್ಸ ಅಂದಿನ. ಈಗ ನೀನ ಕೈ ಮುಗುದಿಲ್ಲ, ಮುಗದ್ ಹೋತ್ ಬಿಡ. ಏಯ್ ಇದ ಪೀಸ್.
ಚಿವು ಚಿವಾನತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಕಾಲೆ
ಚಿವು ಚಿವು ಅಂತೈತಿ ದುಡ್ಡನ ಗೋಪಿ ಚಿಕ್ಕರ ಕೈಯಾಗ, ಚಿಕ್ಕರ ಕೈಯಾಗ. ಎಟ್ಟ ಹುಡುಗರು ಸಿಗುವುದಪ್ಪ ನನ್ನ ತೆಕ್ಕಾಗ, ಎಟ್ಟ ಮಾಡಿದ್ರ ಸಿಗುವೊಂದು ನನ್ನ ತೆಕ್ಕಾಗ.
ನೇ
ಜವರಿಗೆ ಮೂಕ್ಣಿ ಹೆಸರು ಕಾಳಿಗೆ ಒಟ್ಟು ಹೆಸರಿಟ್ರಿ ಹಂಗ ತಾಪಾತ ನೋಡಮ್ ಕಾಕಾಗ. ಹೆಸರು ಕಾಳು ಅಲಸಿನ ಕಾಳು ತಿಂದೆ ಕಾಕನ ತಲೆನ ಕೂಲ್ ಹರವ. ಜರ ಕರ್ತನಿ ಈ ಕಡೆ ಬಂದಿ ಲೆಫ್ಟಿಗೆ ಬಂದಿ ದೇಖೋ ಕೈಸ ಹೋತೆ ಬಾಲ. ಹಾ ಹಾ,
ಲೇ, ಇಲ್ಲಿ ಕೇಳ, ನಿನ್ನ ಬಾಯ ಕನ್ನಡನ ನಾಟಕ ಹಾಯಿಲ್ಲ, ಅದ್ರ ಹಿಂದಿ ಬೇರೆ ಎಕ್ಸ್ಟ್ರಾ ಸುಣ್ಣ ಬಣ್ಣ ಹಚ್ಚತಿದ್ ಬೇಡ, ನನಗ ತಿಳಿಯಂಗಿಲ್ಲ ಅವು.
ನೀ ಏನ್ ಹೇಳ್ದಂಗ ತಿಳಿಲ್ಲವ.
Wow, wonderful.
Fantastic. ಊಟ ಮಾಡಿಲ್ಲ ಬೊಸಡಿಕೆ.
ನೀ ಹ್ಞೂ ಅಂದ್ರ ಕಟ್ಟ ಬಿಡ್ತೀನಿ ತಾಳಿ.
ಲೇ, ನನಗೇನ್ ಕಡ್ತಿ ಅಲ್ಲ, ಇದು ಯಾವ್ದು ಹೆಣ್ಣು ಅಂತ ಕೇಳಿದಲ್ಲ, ಇಲ್ಲಿ ಹೇಳ್ತಾನೆ ಕೇಳ. ಶಿರೋಳೈತಿ ನನ್ನೂರ, ನಂಬಲಿಲ್ಲ ಹುಡುಗೂರ. ಶಿರೋಳೈತಿ ನನ್ನೂರ, ನಂಬಲಿಲ್ಲ ಹುಡುಗೂರ. ಶಿರೋಳೈತಿ ನನ್ನೂರ, ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಚಿಕೊಂಡಾವ ಹೋಗ್ಯಾನ ಬಲು ದೂರ. ನಾ ಬಾಳ ಹಚ್ಚಿಕೊಂಡಾವ ಹೋದನಲ್ಲ ಬಲು ದೂರ. ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ತಾಸಿನ ಪ್ರೀತಿ ತಾಸಿಗಿಲ್ಲದಾತ. ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ? ಮನಸ್ಸಿನ್ಯಾಗ ಇಲ್ಲದ ಮನಸ್ಸ ಪ್ರೀತಿ ಯಾಕ ಮಾಡ.
ಏನಂದ್ರಿ? ಶಿರೋಳ ಅಂದ್ರಲ್ಲ.
ಹೌದ.
ಲಂಗ ದವಣಿ ಒಟ್ಟುಕೊಂಡು ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಶಿವಪುರ ಹೋರಿ. ಲಂಗ ದವಣಿ ಒಟ್ಟುಕೊಂಡು ಬರಬೇಡ ಪೋರಿ, ನೋಡಿದರ ನೋಡಿದರ ಬಿಡುದಿಲ್ಲ ಶಿವಪುರ ಹೋರಿ.
ಒಂದ್ ಕೆಲಸ ಮಾಡ್ರಿ, ಇವತ್ತ ಟೈಮ್ ಇಲ್ಲ, ಈ ಸದ್ದ ಮುಗಿಸಮು.
ಹೇಳ್ರಿ.
ನೆಕ್ಸ್ಟ್ ಟ್ರಿಪ್ಪಿ ಬರ್ತೇವಲ್ಲ, ನಿಂದ ಎಟ್ಟಂದ್ರ ಒಟ್ಟು ತೊಗೊಂಡ್ ಬಂದ್ಬಿಡು, ಖಾನ್ದಾನ ತೊಗೊಂಡ್ ಬಂದ್ಬಿಡ್ರ ಆ ಕಡೆ.
ಮಾಮ ಮಕ್ಕೊಂಡ, ಮಾಮ ಮಕ್ಕೊಂಡ, ಮಾಮಂದು ಮಕ್ಕೋತು, ಮಾಮಂದು ಮಕ್ಕೋತು.
ಮಕ್ಕೋದಿಲ್ಲ,
ಏ ನಾ ಹುರ್ರ ಪೇನ್,
ದೊಡ್ಡ ಮನೆ ಬರ್ತದ.
ನಾನು ಪೇನ್ ಯಾವ ತಕೊಂಬಂದಿ?
ಅಗಳೇ ಕೊಟ್ಟಿಲ್ಲ, ಅಗಳೇ ಕೊಟ್ಟಿಲ್ಲ,
ಬರ್ರಿ ಬರ್ರಿ ಬರ್ರಿ, ದೊಡ್ಡ ಬ್ಯಾರಲ್ ಬಂದವ.
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ.
ಯಪ್ಪೋ ಕ್ಯಾಮಲೈ.
ಬರಲ್ರಿ ಮುಂದಿಂದು. ಹಿಂದಿ ಕುಚುಬಿನ ಯಾತ ರೋಜ ತಿಂಗಳು ಹುಟ್ಟದಿದು. ಲೇ ಲೇ ಸಾಕಿ ನಿಲ್ಲಲೇ ಸ್ವಲ್ಪ.
ಹಾಗೆ ಲೇ, ನಾ ರೋಜೆ ತಿಂಗಳದಾಗ ಹುಟ್ಟಿಲ್ಲ, ನಾನು ಶ್ರಾವಣ, ಹಾಗೆ ನಾ ಶ್ರಾವಣ ಮಾಸದಾಗ ಹುಟ್ಟಿನಿ.
ಗಂಡ ಅಮಾಸೆ ಹುಟ್ಟಿದ್ರೆ ಗಂಡ ಅಮಾಸ್ಯಾಗ.
ಅಲ್ಲಿ ಹಚ್ಚಿರಿ,
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನಾಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನಾಗತೈತಿ.
ಅದಕ್ಕ ಹಿಂದಿಂದ ಬರಂಗಿಲ್ಲ, ಮುಂದಿಂದ ಬರಂಗಿಲ್ಲ, ಅದೇನೋ ಜಾಡ್ಸತ್ತೆ, ನೀವೇನೋ ಬರಸ್ತೀರಿ.
ಅಲ್ಲಿ ಹಚ್ಚಿರಿ, ಅಲ್ಲಿ ತೋರಿಸ್ರಿ.
ಹಚ್ಚಿವಲ್ಲ ಹಿ ಹಿ ಹಿ.
ಎಸಲ್ಲ.
ಹತ್ತಲ್ಲಿ
ಕುರ್ಕುರು ಮಾಡೋರು ಬಂದಾರ್ರಿ.
ಕಿತ್ನಾ ಹೇ?
ಒಳಗ ಬಾಲಿಟ್ಟಿದ್ರು ಪಿನ್ನು ಕುಡ್ದ ಕೊಟ್ಟು ಕಳಿಸ್ತೀವಿ.
ಲೇ ಲೇ ಸಾಕಿ ನಿಲ್ಲಲೇ ಸ್ವಲ್ಪ, ಹಂಗ ಹೊಂಟ ಬಿಟ್ಟಲ್ಲ ಮಾರಣ ಹೊಂಟಂಗ. ಕುಂಡ್ರವ. ಅಲ್ಲ ಸಾಕಿ ನಿಲ್ಲಲೇ ಸ್ವಲ್ಪ, ಹಂಗ ಹೊಂಟ ಬಿಟ್ಟಲ್ಲ ಮಾರಣ್ಕೊಂಡು ಹೊಂಟಂಗ. ಅಲ್ಲ ನಿನ್ನ ಸಾಕದ ಒಂದ್ ಆಡಿನ ಮರಿಗಿರಿ ಸಾಕಿದ್ರ ಮುಂದೊಂದಿನ ಹಾಲರ್ ಕೊಟ್ಟು ನಮ್ಮ ಮೈಸೂರು ಋಣಾರ ತೀರಿಸ್ತಿತ್ತು.
ಏಯ್
ಅದನ್ನ ಸಾಕದ್ ಬಿಟ್ಟು ನಿನ್ನ ಸಾಕಿದ್ನಲ್ಲ, ಹೊಡಿಬೇಕಲ್ಲ ಹಣೆ ಬರಕ್ ಬಂದಿತ್ತು.
ಲೇ ಮುಚ್ಚಗ, ಬಾಯಿ ಮುಚ್ಚಗ. ಅಲ್ಲ, ನಾನು ಸಾಕದ ಒಂದ್ ಆಡಿನ ಮರಿ ಸಾಕಿದ್ರ ಹಾಲರ ಕೊಡ್ತಿದ್ವು ಅಂತೆಲ್ಲ, ಈಗ ನಾನು ನಿನಗ ಹಾಲು ಕುಡಿಸ್ಬೇಕತ್ತೇನು?
ಏ ಹಾಲು ಬೇಡ, ಸ್ವಲ್ಪ ವಿಸ ಟಕುಮಿ ಇಲ್ಲಿ ಫಿರೋಜ್ ಹೊಳಿಕತ್ತಾರಲ್ಲ ಮನಕೊಟ್ಟ ಪಾಸ ರೌಂಡ ಪಾವು ತಂದು ಕೊಡಸ. ಅಲ್ಲ ಸಾಕಿ ಅಂತದೇನ ತಪ್ಪು ಮಾಡಿನ ಗಂಟು ಮೂಟಿ ಕಟ್ಕೊಂಡು ತವ್ರ ಮನೆ ಕಡೆ ಹೊಂಟಿದಲ್ಲ, ಏನಾರ ಒಂದಿಟ್ಟು ಐತೆ ನಿಲ್ಲಿ ನಿನಗ
ಆ ಏನ
ಬುದ್ಧಿ? ಅಲ್ಲ ಸಾಕಿ ಅಕ್ಕನ ಮಗಳಂತ ತಿಳಿದು ಲಚ್ಚ ಮುತ್ತು ಕೊಟ್ಟು ಜಟ್ಟ ಬಾಗತ್ತದ ಹೋಯ್ದು
ಜಡ್ಸು ಜಡ್ಸ್.
ತಿಳಿದು ನೀನು ಮದ್ವಿ ಮಾಡ್ಕೊಂಡ್ರ ಅದಕ್ಕೆ ಹಿಂಗ ಮಾಡ್ಲಕತ್ತಿ ಏನಿ?
ಈಚೆ ಕೊಡಿ ಬಾ.
ಏ ಸಿಂಗಲ್ ಪೀಸ್ ಅವೆಲ್ಲ ಕಚಿ ಪಿಚ್ಚಿ ನಮ್ಮಲ್ಲಿ.
ಲೇ ಲೇ ಈಚೆ ಕೊಡಿ ಬಾ. ಆ ಮೈ ಸ್ಟೇಜಿನ ಮಾಲಕ ಆ ಮೈಕ್ ನನಗೆ ಫಿಕ್ಸ್ ಮಾಡಿ ಕೊಟ್ಟಾನ. ಈಚೆ ಕೂಚಿ ಕೊಡಿ ಬಾ.
ಏ ಇಲ್ಲಿ ಕೇಳ, ಇಲ್ಲಿ ಕೇಳ ಸ್ಟೇಜಿನ ಏ
ಅಲ್ಲ ಕೆರಿ ಮ್ಯಾರ ಏರ್ನಿ ಅಂತ ನನ್ನ ನೋಡಿ ಕಿಶಿ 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 ಹಾಲು ಕೆಸದ ನಾ ಹಿಂದಿಂದ ಸುತ್ತತಿದ್ದಿ. ಅಲ್ಲ ನಮ್ಮ ಅಪ್ಪ ನಿನಗ ನಾನು ಕೊಡಂಗಿಲ್ಲ ಅಣ್ಣನ, ಕೊಡಂಗಿಲ್ಲ ಅಂದ ಬಿಡು, ಇದಕ್ಕೆಲ್ಲ ಕೊಡ್ಬೇಕಿದ್ರ ಏನೈತೆ ಅದು ಕೊಡ್ತಿದ್ದ. ಅಲ್ಲ ನಾನು ನಿನ್ನ ಮೆಚ್ಚಿ ಇಲ್ಲಿಗೆ ಬಾ, ನೀ ನನ್ನ ಗತಿ ಆತಿದ, ಇದ ನನ್ನ ಗತಿ.
ಜಡ್ಸು ಜಡ್ಸ್.
ಏನಂಜರ್ ಹೇಳು, ಏನಂಜರ್ ಹೇಳು. ಅಬ್ರು ಎಟ್ ಕಳೀತು ನೀನವನ. ಅಲ್ಲ ಸಾಕಿ, ನಿನ್ನ ಮದುವೆ ಹಾಕಿಂತ ಮೊದಲು ಏನೆಲ್ಲಿತ್ತು ನನ್ನ ಹತ್ರ? ಆದ್ರೆ ನಿನ್ನ ಮದುವೆ ಮಾಡ್ಕೊಂಡು ನೋಡ, ತ್ವಾಳನ್ ಬಿಟ್ಟು ಮಂಗ್ಯನ ಮದುವೆ ಆದಂಗ ಐತೆ ನನ್ನ ಬಾಳವೆ.
ಯಾವ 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 ಅಲ್ಲ, ನಾನ್ ಹಿಂಗ್ಯಾಕ್ ಮಾತಾಡ್ತಿ ಅಂತೀನ? ಅಲ್ಲ, ನಾನು ಮದ್ವೆ ಆಗೋಕ್ಕಿಂತ ಮುಂಚೆ ನೀನ್ ಏನಂತ ನೀನಂತ ಏನಿತ್ತು ಅದ? ಏಯ್ ಬಾ. ಅಲ್ಲ, ನಿನ್ನ ಹತ್ರ ಅಂತದ್ ಏನಿತ್ತು ಅಂತ ಬರೇ ಒಂದ್ ನಲ್ಲಿ ಮೂರ್ ಮುಚ್ಚಿನ
ಹಾ
ಊರಾಗ ಎಲೆಕ್ಷನ್.
ಎರಡು ಸಾರಿ ಇತ್ರನ್ನ ಬಿಟ್ರೆ ಮತ್ ಏನಿತ್ತು ಬೊಗಳ?
ಶಬಾಷ್ ಎಣ್ಣೆ. ಎಣ್ಣೆ ಹೆಂಗ ಕಂಡ್ರು ಕುಡಿಲಿಕ್ಕೆ ಬಾರದ ಹರಳೆಣ್ಣೆ. ಸಾಕು. ಏನಿತ್ತು ನನ್ನ ಹತ್ರ ಕೇಳ್ತಿಯಲ್ಲ, ಒಬ್ಬ ಗಂಡಸಿನ ಹತ್ರ ಏನ್ ಇರ್ತೈತಿ ನೋಡು, ಅದೈತ ನನ್ನ ಹತ್ರ. ಸಾಕು. ಪಕ್ಕದ ಮನೆಯವ್ರ ಹತ್ರ ಒಂದು ಕೋಳಿ ಕೊಟ್ಟಿದ್ದ, ಹಂಗ ಒಂದು ಆಕಳ ಕರ ಸಹಿತ ಕೊಟ್ಟಿದ್ದ.
ನೀವು ತಾಯಿ ಆಗ್ತಾ ಇದ್ದೀರಾ.
ಏನಿ ಅದೆಯಲ್ಲ, ನಿನ್ನ ಮದುವೆಯಾಗಿ ಸಲುವಾಗಿ ಅವನ್ನೆಲ್ಲ ಮಾರಿ ಕೈಯಾಗ ಒಂದು ಸುಡುಗಾಡು ಸಿದ್ಧ ಆಗಿಬಿಟ್ಟಿ ನೋಡ, ಶಂಕ ಹಿಡ್ಕೊಂಡು.
ಅಂದ್ರ ನನ್ನ ಮದ್ವೆ ಆಗೋ ಸಲುವಾಗಿ ನೀ ಹಾಳಾಗಿ ಅಂದಂಗಾತ.
ಕರೆಕ್ಟ್.
ಹಂಗ ಆಗ್ಲಿ, ಹಂಗಾರ ನಾ ಇವತ್ತ ನಮ್ ತವ್ರ ಮನೆಗೆ ಹೊಕ್ಕಿನಿ, ಅಲ್ಲೇ ಇರ್ತೀನಿ. ಇದ್ದ ನಾನು ಒಂದ್ ಹೆಂಗ್ ಸಣ್ಣದು ತೋರಿಸ್ಲಿಲ್ಲ.
ನಿಮ್ಮ ಅಪ್ಪನ ಮಗಳ ಹೌದಲ್ಲ ನೀ? ನಿಮ್ಮ ಅಪ್ಪನ ಮಗಳ ಹೌದು ಅಲ್ಲೋ, ನಮ್ಗೆ ಯಾಕೆ ಬೇಕ್ರಿ? ನಮಗೇನು ಬೆಳ ಬರ ಖಾನಕ ದಿನ ಮೇಲೆ ಸೋನಕ, ಸಾದಾ ಖಾನ ಸೀದಾ ಸೋನಾ ತಿಳಿತಿಕ? ಸಾಕಿ, ನಿಮ್ಮ ಅಪ್ಪನ ಮಗಳು ಹೌದಲ್ಲ ನೀ? ನಿಮ್ಮ ಅಪ್ಪನ ಮಗಳು ಹೌದು ಅಲ್ಲೋ, ನನ್ಗೆ ಯಾಕೆ ಬೇಕು? ನೀನು ಬರಕ್ಕೋ ಏನ್ ಇಲ್ಲೇ ನಮ್ಮ ರಾವ್ರ ಶಾಮರಾಣನ ಹೋಟೆಲ್ದಾಗ ಇರಕ್ಕೋ?
ನಾ ನನ್ನ ತವ್ರ ಮನೆಗೆ ಹೋಗಾಕಿ ನೋಡ್. ಅಲ್ಲ, ಆ ಪಕ್ಕದ ಮನೆ ಸಂಘ ಹೋದಾಳಲ್ಲ, ಆಕಿ ಮದುವೆ ಆಗಿ ಇನ್ನು 6 ತಿಂಗಳು ಸರಿ ಆಗಿಲ್ರಿ. ಅಟ್ರೊಳಗ ಅದ್ರೊಳಗನು ಅಷ್ಟು ಜಲ್ದಿನ ಮಕ್ಕಳ ಮಾಡ್ಯಾಳ. ನಂದ ಮದುವೆ ಆಗಿ 6 ವರ್ಷ ಆತ, ಇನ್ನು ನಾನು ಹೊಟ್ಟೆಗೆ ಏನೂ ಇಲ್ಲ. ಹಿಂಗಾದ್ರೆ ಹೆಂಗ ಅಂತೀನ?
ಸಾಕಿ, ಏ ಸಾಕು.
ವಾ,
ಅಲ್ಲ ಸಾಕಿ, ಇದನ್ನ ಕೇಳಿದ್ರ ನಗಬೇಕು ಅಳಬೇಕು, ನನಗೆ ಒಂದೂ ತಿಳುವಲ್ದಾತ್ ನೋಡ.
ನೀ ನಕ್ಕರ್ನಾಗು ಅತ್ತರಾಗು, ಆದ್ರ ಅವ್ರಿಗೆ ಅನ್ಕೊ ಮದುವೆ ಆಗಿ ಮಕ್ಕಳಾಗಿದ್ ಕರೆ.
ಸಾಕಿ, ನನಗೊಂದು ಡೌಟ್ ಬರಕತ್ತೈತ್ ನೋಡ.
ಏನ್ ಡೌಟ್?
ಅಲ್ಲ, ಮದುವೆಗೆ 6 ತಿಂಗಳಾಗಿಲ್ಲ ಅಂತೀವಿ, ಆಗಲೇ ಮಗು ಹುಟ್ಟಬೇಕಾದ್ರ ತವರು ಮನೆಯಿಂದ 4 ತಿಂಗಳ ಮಗು ಕಡ ತಂದಂಗ ಆಗಿರ್ಬೇಕಲ್ಲ.
ಎಂತ ಮಾತಿಗೇನ್ ಕಡಿಮೆ ಇಲ್ಲ ನೋಡಿ.
ಹೌದು, ಮತ್ತ 6 ತಿಂಗಳ ಮಗು ಹುಟ್ಟಬೇಕಾದ್ರ ಅವ್ರ ಅವಸರದಾಗ ಏನಕ್ಕೆ ಮಾಡಿರ್ಬೇಕು ಅಂದು, ಇಲ್ಲ ಮಗುವಿಗೆ ಆ ಪ್ಯಾರ ಆಗಿರ್ಬೇಕು ತಾವು ಅಲ್ಲೂ.
ಲೇ ನಿನ್ನವನು, ಅಲ್ಲ ಸುಮ್ಮ ಯಾಕೆ ಒಟ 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 ಅಂತಿ? ಅಲ್ಲ, ಆ ಖುಷಿಗೆ ಅವ್ರಪ್ಪ ಬೇರೆ ಅಪ್ಪರ ಆಗಲಿ ಅವಾರ ಆಗಲಿ, ಅದನ್ನ ತಗೊಂಡ್ ನಿನಗೆ ಏನ ಮಾಡೋದೈತಿ?
ಬಡಿದಿರೇನು ಮತ್ತ?
ಏನ
ಬಡಿದಿರೇನು ಮತ್ತ?
ಸುಮ್ ಕೊಡ್ರ ಇವನು ಬಿಡದ್ರ ಇವನು ಹೊತ್ತ್ಯಾರ ಬಿಡದ ಇವನು.
ಇವತ್ ಗಡಿ ಚಾರ್ಜ್ ಮಾಡ್ಕೊಂಡ್ ಬಂದಿಲ್ಲ, ತುಂಬಿಕೊಡ್ರು.
ನೀವು ಆಂಟಿ ಆಗ್ತಾ ಇದ್ದೀರಾ.
ನಾನು ಯಾವ ಮಾಡ್ಕೊಂಡೇ ಇಲ್ಲ, ನಾ ಎಲ್ಲಿ ಆಂಟಿ ಆಗಲಿ?
ಮತ್ತೆ ನಾವ್ ಯಾಕೆ ಟಪಲ್ ಹಾಕ್ತೇವ ನಿನ್ನ ತಿಂಗಳಿಗೊಮ್ಮ? ಹೇ, ಇದು ಯಾವ್ದು ಹೋಗಕ್ಕ? ಏ ನೀವರ್ ಹೇಳ್ರಿ ಅಣ್ಣವ್ರ, ನಾವ್ ಟಪಲ್ ಹಾಕಿದಾವಿಲ್ಲ ಹೇಳ್ರಿ.
ಅವ್ರೇನ್ ಹೇಳ್ತಾರ, ಹೊತ್ತೇರ್ತಾನೆ ಹಿ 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 ಅನ್ಕೋತ ಕುಂತಿರ್ತಾರ, ಮುಗೀತು. ಹೊತ್ತೇರದಿಂದ ಅವ್ರು ಅವ್ರವ್ರಿಗೆ, ನಾವು ನಮ್ಮೂರಿಗೆ, ಮತ್ತೆ ಮುಂದಿನವ್ರಾಗ ಮಮ್ಮ ಬೇರೆದ ಅನ್ನೋದು.
ಗುಳಿಗೆ ಎಲ್ಲಿವು ಗುಳಿಗೆ ಸ್ವಾಮಿ ಡಾಕ್ಟರ್ ಕೊಡಲಿವು. ಏ ಈ ಗುಳಿಗೆ ಕಡೆ ತರ್ಲಕತ್ತಾಳಕಿ ಮುದೋಳ, ಜಮಖಂಡಿ, ಮಾಲಿಂಗಪುರ, ಬನ್ನಟ್ಟಿ, ತೆರದಾಳ, ಗುಡಗಚ್ಚಿ, ಕರಗಂಚಿ, ಕಲಗಚ್ಚಿ. ಏ ಪೂಜವೆ ಗುಳಿಗೆ ನೋಡು, ಗುಳಿಗೆ ಎಲ್ಲಿ ತರ್ಲಕತ್ತಾಳ?
ಪೂಚ ಬೇ ಪೂಚ.
ರಾಡಿ ಬ್ಯಾಡಿಗೆ ಮರಿಗೆ ಕ್ಲಾಸಂಗಿ ಬರೀ ಗೀ ಅವ ನಮ್ಮ ಇವ್ರು ಬರೀ ಹೂವು ಹೂವು.
ಏನು ಪೋಸ್ತಾರ ನಿನ್ನವನ ಮೊದಲ ಕಣ್ಣನ ಪಿಚ್ಚ ತಕ.
Wow wonderful.
Shambho Shankara ಗುರುವೇ ನಮ. ಕೇಳಿದ್ರೇನ್ರಪ್ಪ ನನ್ನ ಹೆಂಡತಿ ಬಾಯನ ಮಾತಾ? ಅಲ್ಲ, ನಾ ಗಂಡಸನ್ನೋದು ನನ್ನ ಹೆಂಡತಿಗೆ ಈ ಡೌಟ್ ಬರ್ಲಕತ್ತೈತಿ. ಸಾಕಿ ನಿಂಗನ್ ಹೆಣ್ತೋ ನಿಂಗನ್ ರೂಪದ ಬಂದ ದವನರ್ ಹೇಳರ್ ಹೇಳ್ಬಿಡ. ನಾ ಜರ ಗಂಡಸರ ಆಗಿದ್ರ ನಿನ್ನ ಜೋಡಿ ಬಾಳೆ ಮಾಡ್ತೀನಿ, ಎಲ್ಲಂದ್ರ ಐತಲ್ಲ ನಮ್ಮ ಎಲ್ಲ ಪುತ್ತನ ದೇವಸ್ಥಾನ, ಅಲ್ಲೇ ಒಂದ್ ಅರ್ಜಿ ಹೋಗದು ಆರಾಮ್ ಡಬ್ ಬಬ್ಲಿ ಕುಡ್ದು ಮಕ್ಕೊಂಡ್ಬಿಡ್ತೀನಿ.
ಯಾಕ ಆ ದೇವಸ್ಥಾನದಾಗ ಯಾಕ ಅರ್ಜಿ ಹೋಗಿತಿ?
ಅದೇ ನಮ್ಮಲ್ಲಿ ಒಂದು ಉಪ್ಪಿಟ್ಟು ನುಂಡಿ ಕೊಡ್ತಾರ, ಅದನ್ನು ತಿಂದು ನಮ್ಮ ಮೋಸೊಳಗರು ಹೊಂಡದ ನೀರು ಕುಡಿದು ಆರಾಮ್ ಡಬ್ ಹಾಕೊಂಡ್ರೈತು. ಸ್ವರ್ಗ ಮೂರೆಗೆ ಏನು ಉಳಿತು ನೋಡ ಸಾಕು.
ಒಗ್ಗೋ ನಿನ್ನವನ. ಅಲ್ಲ, ಇದನ್ನ ಹೇಳಾಕ ನಾ ಇಷ್ಟೊತ್ತನ ಹಿಂಗ ಹೊಯ್ಕೊಳಕತ್ತ ನೋಡು. ಅಲ್ಲ, ಮದುವೆಯಾಗಿ 6 ವರ್ಷ ಆತು, ಇನ್ನೂ ಒಂದ್ ಮಕ್ಕಳಿಲ್ಲ.
ಆಯ್ತಾಯ್ತು, ಆಗ್ಯದಲ್ಲ.
ಅಲ್ಲಿ ಹೊಟ್ಯಾಗ ಒಂದ್ ಏನು ಹುಳಾನು ಹುಟ್ಟವಲ್ತ. ಅಲ್ಲ, ಮಕ್ಳು ಯಾಕೆ ಆಗೋಲ್ಲ ಅಂತ ಹೋಗಿ ಕೇಳೋಣ. ಗಂಡ ಹೆಂಡ್ರ ನಡುವೆ ಏನೋ ವಿರಸೈತಿ, ಅದು ದೂರ ಆದ್ರ ಮಕ್ಳು ಹಾಕವಂತಾರ. ನೀ ನೋಡ್ರ ಅದೇನೋ ಎಸ್ಪೆಟ್ ಅಂತಾರಲ್ಲ, ಎಸ್ಪೆಟ್ ಆಡ್ತಿ.
ಬರ್ರಿ ಬರ್ರಿ ಬರ್ರಿ, ದೊಡ್ಡ ಬ್ಯಾರಲ್ ಬಂದವ.
ಇಸ್ಪೆಟ್ ಆಡೋದು ನಮ್ಮ ಸಚಿನ ಮುದುಕ್ಯ ಕಲ್ಸಟ್ ಹುಡುಗರು ಬಚ್ಚಕ್ ಬಚ್ಚಾಗಿದೆ ಬಿಡೋಲ್ಲ ಮಾಲಕನ್ ತಾಯಿ ಬಲ್ಲಿ. ಏನ್ ತಲೆ ಕೆಡ್ಸೋಬನ್ನಿ.
ನೀ ನೋಡ್ರಿ ಎಸ್ಪೆಟ್ ಆಡ್ತಿ.
ಏ ಮಳ್ಳಿ
ಯಪ್ಪೋ ಕ್ಯಾಮಲೈ ಐಸ್ ಕ್ರೀಮ್ ತಿಂತ್ರಿ?
ಹಾಗೆ ಐಸ್ ಕ್ರೀಮ್ ಅಲ್ಲ ಕುಲ್ಪಿ.
ಸಾಕಿ, ಏ ಸಾಕಿ, ಇಷ್ಟು ಹೇಳ ಮಟ್ಟ ಇಲ್ಲಿ ಮಟ್ಟ ಬರ್ಬೇಕಾಗಿತ್ತೇನು?
ವಾ,
ಈಗ ನಾನು ಯಾರು? ಹಿಂದಿನ ನಿಂಗ? ಈಗ ನಾನು ಯಾರು?
ನೀ ಯಾರದ್ರ ನನಗೇನು ದಾರಿ ಬಿಡ.
ಏ ಕಿಸ್ಕರ, ಏ ಈಗ ನಾ ಮೊದಲಿನ ಹಿಂಗ ತಿಳ್ಕೊಂಡಿದ್ದೇನು?
ಪಾನಿಪುರಿ ತಿಂತ್ರಿ?
ಸೌಕರ್ ರಾಮಜ್ಜನ ಮನ್ಯಾಗ ಕೆಲಸದ ಆಳೆ ಚಿನ್ನ ನನಗ.
ಸರಿಯಾ ಸರಿ, ನಿನ್ನ ಮಾತಿಗೆ ಮಳಾಗಾಕ ನಾನು ಹುಚ್ಚ ಸಲ ತೆಗಿ ಸರಿ.
ಲೇ ಏನ್ ಹಂಗಂದ್ರ ಸೌಕರ್ ಮನ್ಯಾಗ ತಿಂಗಳಿಗೆ 300 ರೂಪಾಯಿ ಕೊಡ್ತಾರ, ಅದನ್ನ ತಂದು ಇಬ್ಬರು ಗಂಡ ಹೆಂಡರ ಕೂಡಿ ಬಾಳೆ ಮಾಡೋಣ. ನಮ್ ಮೂಡ್ರ ನಡುವ ಲಕ್ಷ್ಮಿಗೆ ಅಡಿಚು ಹುಂಜ ಕಡೋಣ.
ಅಯ್ಯೋ ನನ್ನ ಸೂರ ಸುಬೇದಾರ ಹಿಂಗನ
ತಗೊಳಪ್ಪ, ಮಂದ್ಯಾಗ ಮರ ತಗದು ಅಡಿಗೆ ಮನೆ ಬಂದು ಕಾಲಿಡ್ತಾರಂಗತ್ತ. ಅಲ್ಲ ಸಾಕಿ, ಆಗದಾಗ ಹೋತ ಇದೇ ಹುರುಪನಾಗ ಒಂದು ಡುಬ್ಬನಾಗ ಡಾವ್ ಹಾಕಿಬಿಟ್ಟ ನೋಡಮ್ಮ ಏನಾಗ್ತದ.
ಹಾಗೆ ನಂಗ್ ನಾಚಿಕ್ ಬರ್ತೈತಿ.
ಏ ಅಣ್ಣಲೆ ಸಲಿಕಿ ಕಾವ ಮಾವ ಅಂದ ತಣ್ಣಗ ಮಾಡಿ ಹೋಗಬೇಡ ನನ್ನ ಜೀವ.
ತಿಂತ್ರಿ? ಪೂಚ ಬೇ ಪೂಚ.
ಹೊಡೆ ಅಂತ ಗಿಲಿಗಿಲಿ.
ಗಪ್ರ ಹಂಗಾರ. ಏ ಮಾಮ ಗಪ್ರ ನಾದತಿ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕಿಯಾಗತೈತಿ. ನಿನ್ನ ಮ್ಯಾಲ ಐತಿ ನನ್ನ ಜೀವ, ಆ ಪಿಕ್ಚರ್ ಬಾಕಿ ಐತಿ.
ಹತ್ತು ಹೊಂಟ್ರಿ ಯಾರು ಹೋಗ್ಬರ್ರಿ, ಒಂದೇ ಒಂದು ಅಕ್ಕಿ ಕಾಳು ಹಾಕಿ ಹೋಗ್ಬೇಡ್ರಿ, ತಿಳಿತಿಕ?
ಅಕ್ಕಿ ಕಾಳಿನ ಬಾಯಾಗ ಹಾಕಿ ಹೋಗ್ರಿ.
ಊರಿಗೂಟ ಹಾಕಿ ಹುಡುಗಿ ಮದುವೆಯಾಗೋಣ, ನೀ ಕಟ್ಟ ಪೂರಣ ಊದ ಬ್ಯಾಂಡ ಬಜೋಣ. ಊರಿಗೂಟ ಹಾಕಿ ಹುಡುಗಿ ಮದುವೆಯಾಗೋಣ.
ಊರಿಗೂಟ ಹಾಕಿ ಹುಡುಗಿ ಮದುವೆ ಆಗೋಣ, ಊರಿಗೂಟ ಹಾಕಿ ಹುಡುಗಿ ಮದುವೆ ಆಗೋಣ. ನೀ ಕಟ್ಟ ತೋರಣ ಊದ ಬ್ಯಾಡ ಪುರಾಣ, ನೀ ಕಟ್ಟ ತೋರಣ ಊದ ಬ್ಯಾಡ ಪುರಾಣ.
ಸಾಕಿ
ಏ ಈ ತೋರ್ನಾಗಿರೋ ಸಟ್ಟಗಳು ನಮ್ಗೆ ದಡಲ ಪಡಲ ಇರ್ಬೇಕು ನಮಗ.
ಅಯ್ಯಪ್ಪೋ, ಹೇಳ್ಕೊಟ್ಟ ಮೈಲಾರ್ಲಿಂಗ ಶಿವಾಯ ನಮಃ. ಏಯ್ ಇಲ್ಲಿ ಪೂಜೆ ಕೇಳು, ಪಿಂಡ್ರಿ ಹಿಡ್ದವ ಕಾಕ ಜಾಡಿಸ್ತೇ, ನಾನು ಜಾಡಿಸ್ಲಿ ಅವು.
ಪೂಚ ಬೇ ಪೂಚ.
ಕಾಣತಿಯೇ ಪೋರಿ ನೀ ನಾಜುಕ ನಾರಿ, ಎಷ್ಟು ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ. ಏನ ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ, ಎಷ್ಟು ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ. ಗೋಧಿಯ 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 ಬಣ್ಣ ಬೆಕ್ಕಿನ ಕಣ್ಣ, ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕ ಪಂಡಿತ ಇದ್ದಂಗ ನೀ, ರಾಧಿಕ ಪಂಡಿತ ಇದ್ದಂಗ ನೀ, ನಿನ್ನ ನೋಡಿ ಹುಡುಗರು ಕಲಿತರ ಚೊಂಡ ಚೊಂಡ ಚೊಂಡ.
ಪೂಚ ಬೇ ಪೂಚ.
ಏನ ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ, ಎಷ್ಟು ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ. ತುಂಬಿದ ಗಲ್ಲಕ ಕೊಟ್ಟು ನನ್ನ ಬೆಲ್ಲ, ನಿನ್ನ ನೋಡಿ ಹುಡುಗ ಸಂಚರದಲ್ಲ.
ತುಂಬಿದ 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 ಗಲ್ಲದ ಕೊಡಲೆನ ಬೆಲ್ಲ, ನಿನ್ನ ನೋಡಿ ಹುಡುಗ ಕೊಟ್ಟಲ. ಕಣ್ಣ ಹೊಡಿಯ ಬೇಡ ಹುಡುಗಿ ಹಗಲೆಲ್ಲ, ಕಣ್ಣ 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 ಹೊಡಿಯ ಬೇಡ ಹುಡುಗಿ ಹಗಲೆಲ್ಲ, ನಿನಗ ತೋರತೀನಿ ಶಿವಪುರ ದಿನಲ.
ಬರಿ ಬರಿ ಬರಿ, ದೊಡ್ಡ ಬ್ಯಾರಲ್ ಬಂದವ. ಯಪ್ಪೋ ಕ್ಯಾಮಲೈ.
ಏನ ಚಂದ ಕಾಣತಿಯೇ ಪೋರಿ ನನ್ನ ನಾಜುಕ ನಾರಿ, ಲಾ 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 ಲಾ.
ಸಾಕು, ಏ ಸಾಕು, ನಂಗ ಹಸುವಾಗ್ಯದ. ಎಲ್ಲ ಪೂಜಾರವರು ನಮ್ಮ ಬುತ್ತಿ ತಂದಾರ, ನಾ ಉಂಡು ಬರ್ತಾ. ಇಲ್ಲೇ ಕೊಂಡ್ರಾ ನೀ?
ಜೀರಾ ಸೋಡಾ ಕುಡಿತಿ?